ಕೈಲಾಸ ಮಹಾದ್ವಾರ ಶ್ರೀ ನೀಲಗಿರಿ ಸಾಲಿ ಮಠದಲ್ಲಿ ದೀಪೋತ್ಸವ ಕಾರ್ಯಕ್ರಮವನ್ನು ದಿನಾಂಕ 26-2-2025 ಬುಧವಾರ ಮಹಾಶಿವರಾತ್ರಿಯಂದು ಹಮ್ಮಿಕೊಳ್ಳಲಾಗಿದೆ.
ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು.
ತುರ್ವಿಹಾಳದಲ್ಲಿ ಅಮೋಘ ಸಿದ್ದೇಶ್ವರ ಮಠದಿಂದ ಭಾನುವಾರ ನಡೆದ ಸಾಮೂಹಿಕ ವಿವಾಹದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ 71 ಜೋಡಿಗಳು. ಸೊಳ್ಳೆಗಳ ನಾಶಕ್ಕೆ ಹೊಸ ಪ್ರಯೋಗಕ್ಕಿಳಿದ ಮಹಾನಗರ ಪಾಲಿಕೆ, ಸ್ವತಃ ಮೇಲ್ವಿಚಾರಣೆಗೆ ಇಳಿದಿರುವ ಆಯುಕ್ತ ಜುಬಿನ್ ಮಹಾಪಾತ್ರ. ಸಿಂಧನೂರಿನ ಮಲ್ಲಾಪುರ ಬಳಿ ಇರುವ ಘನತ್ಯಾಜ್ಯ ಘಟಕಕ್ಕೆ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಹಾಗೂ ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಭೇಟಿ. ಮಹಿಳಾ ವಿಚಾರಗೋಷ್ಠಿ ಶಾಸಕ ಮಾನಪ್ಪ ಡಿ ವಜ್ಜಲ್ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ. ಮಾರ್ಚ್ 3ರಿಂದ 7ರವರೆಗೆ ಅಹೋರಾತ್ರಿ ಧರಣಿಯಲ್ಲಿ ಪಾಲ್ಗೊಳ್ಳಲು ಬೆಂಗಳೂರು ಚಲೋ ಸಿಐಟಿಯು ಜಿಲ್ಲಾ ಅಧ್ಯಕ್ಷೆ ಎಚ್ ಪದ್ಮಾ ಕರೆ. ಮತ್ತು ರಸ್ತೆ ದಾಟುತ್ತಿರುವಾಗ ಕಾರು ಡಿಕ್ಕಿ ಹೊಡೆದು ಶಾಸಕರ ಸಹೋದರಿಯ ಪುತ್ರ ಸಾವು.
ವಾರ್ತೆಗಳ ವಿವರ. ತಾಲೂಕಿನ ತುರ್ವಿಹಾಳ ಪಟ್ಟಣದಲ್ಲಿನ ಶ್ರೀ ಅಮೋಘ ಸಿದ್ದೇಶ್ವರ ಮಠದಲ್ಲಿನ ಕನಕದಾಸರ ಸಮುದಾಯ ಭವನ, ಸಂಗೊಳ್ಳಿ ರಾಯಣ್ಣ ಹಾಗೂ ಕನಕದಾಸರ ಮೂರ್ತಿಯನ್ನು ಸಚಿವರು ಅನಾವರಣಗೊಳಿಸಿದರು. ಶಾಸಕರ ಸುಪುತ್ರರೊಳಗೊಂಡ 75 ನೂತನ ಜೋಡಿಗಳಿಗೆ ನವಜೀವನ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು.
ತುರ್ವಿಹಾಳದಲ್ಲಿ ಅಮೋಘ ಸಿದ್ದೇಶ್ವರ ಮಠದಿಂದ ಭಾನುವಾರ ನಡೆದ ಸಾಮೂಹಿಕ ವಿವಾಹದಲ್ಲಿ 71 ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದರು. ಸಚಿವರು, ಮಠಾಧೀಶರು, ಶಾಸಕರು, ಮಾಜಿ ಶಾಸಕರು, ಸಂಸದರು, ಮಾಜಿ ಸಂಸದರು ಸೇರಿದಂತೆ ಸಮಾಜದ ವಿವಿಧ ಕ್ಷೇತ್ರದ ಗಣ್ಯರು ನವಜೋಡಿಗಳಿಗೆ ಶುಭ ಕೋರಿದರು.
ನಮ್ಮೆಲ್ಲ ತಾಯಂದಿರು 5 ದಿನಗಳ ಪರ್ಯಂತ 6ನೇ ದಿನಗಳಲ್ಲಿ ಸಹ ಉಲ್ಲಾಸದಿಂದ ಎಲ್ಲರೂ ಭಕ್ತಿ.
ಪರಾಕಾಷ್ಠೆಯನ್ನು ಸೇರ್ತಾ ಇದ್ದಾರೆ ತಾವೆಲ್ಲರೂ. ಆದರೆ ಜಿಲ್ಲಾಕ್ಕಿಂತ ಹೆಚ್ಚಿಗೆ ಜಗಮಗಿಸುತ್ತದೆ. ಇದಕ್ಕೆಲ್ಲ ಮೂಲ ಆದ್ಮೇಲೆ ನೀವೆಲ್ಲರೂ ವೇದಿಕೆ.
ನಂತರ ಮಾತನಾಡಿದ ಕಾಗಿನೆಲೆ ಕನಕ ಗುರುಪೀಠದ ಪೀಠಾಧಿಪತಿ ನಿರಂಜನಾನಂದಪುರಿ ಸ್ವಾಮೀಜಿ, ಅಮೋಘ ಸಿದ್ದೇಶ್ವರ ಮಠವೇ ಇಂದು ಲೋಕಾರ್ಪಣೆಯಾಗಿದೆ. ಘಟದಿಂದ ಮಠ ಬೆಳೆಯಬೇಕೇ ಹೊರತು ಮಠದಿಂದ ಘಟ ಬೆಳೆಯಬಾರದು. ನಿಜಕ್ಕೂ ಮಠದ ಮಾದಯ್ಯ ಗುರುವಿನ ಅವರು ಮೂರ್ತಿ ಚಿಕ್ಕದಾಗಿದ್ದರೂ ತಮಗಾಗಿ ಏನನ್ನು ಮಾಡಿಕೊಳ್ಳದೆ ಮಠ ಬೆಳೆಸುವ ಮೂಲಕ ಭಕ್ತರ ಸೇವೆಯಲ್ಲಿ ತೊಡಗಿದ್ದಾರೆ ಎಂದು ಮುಕ್ತ ಕಂಠದಿಂದ ಪ್ರಶಂಸೆ ವ್ಯಕ್ತಪಡಿಸಿದರು. ಕಳೆದ 5-6 ತಿಂಗಳಿನಿಂದ ಮಾದಯ್ಯ ಗುರುವಿನ್ ಅವರ ಚಟುವಟಿಕೆಗಳನ್ನು ಗಮನಿಸುತ್ತಿದ್ದು, ನಿರಂತರವಾಗಿ ಹಳ್ಳಿ ಹಳ್ಳಿಗೆ ತೆರಳಿ ಭಕ್ತರನ್ನು ಭೇಟಿಯಾಗಿ ಅವರನ್ನು ಜಾಗೃತಿಗೊಳಿಸುವ ಮತ್ತು ಮಠದ ಏಳಿಗೆಗಾಗಿ ದೇಣಿಗೆ ಸಂಗ್ರಹಿಸಲು ಶ್ರಮಿಸಿದ್ದಾರೆ. ತೀರ್ಕೊಂಡು ಬಂದು ಕರ್ಕೊಂಡು ತಿನ್ನುವ ಅವರ ಮನೋಭಾವ ಜನತೆಗೆ ಒಳಿತನ್ನು ಮಾಡುತ್ತದೆ. ಭಕ್ತರು ಸಮಾಜದ ಕಾರ್ಯಕ್ಕೆ ಅವರ ಜ್ಞಾನ ಮತ್ತು ಸೇವೆಯನ್ನು ಪಡೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಅಮೋಘ ಸಿದ್ದೇಶ್ವರ ಮಠದ ಮಾದಯ ಗುರುವಿನ್ ಮಾತನಾಡಿ, 70ಕ್ಕೂ ಹೆಚ್ಚು ಜೋಡಿಗಳ ಸಾಮೂಹಿಕ ವಿವಾಹ, ಕನಕದಾಸರ ಮತ್ತು ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಸ್ಥಾಪನೆಗೆ ಭಕ್ತರೇ ಕಾರಣೀಕರ್ತರು. ನಿರಂಜನಾನಂದಪುರಿ ಸ್ವಾಮೀಜಿಯವರು ಸರ್ಕಾರದಿಂದ ಬಿಡುಗಡೆ ಮಾಡಿಸಿದ 1 ಕೋಟಿ ಅನುದಾನ ಸೇರಿದಂತೆ ಮಠದ ಭಕ್ತರು ನೀಡಿರುವ ದೇಣಿಗೆ ಹಾಗೂ ನಿರಂತರವಾಗಿ ಮಠದ ಕಾರ್ಯಕ್ರಮಗಳನ್ನು ಅಂದಗೊಳಿಸಲು ಶಾಸಕ ಬಸನಗೌಡ ತುರ್ವಿಹಾಳ್ ಅವಿರತವಾಗಿ ಶ್ರಮಿಸಿದ್ದಾರೆ ಎಂದರು.
ತೆರೆದ ಚರಂಡಿ ಸ್ವಚ್ಛತೆ ಮತ್ತು ಸೊಳ್ಳೆ ನಿಯಂತ್ರಣ ಕಾರ್ಯಾಚರಣೆ ನಗರದಲ್ಲಿ ಆರಂಭಗೊಂಡಿದ್ದು, ಇದಕ್ಕಾಗಿ ಪ್ರತಿ ವಾರ್ಡಿಗೆ 20 ಪೌರ ಕಾರ್ಮಿಕರ ತಂಡವನ್ನು ನಿಯುಕ್ತಿಗೊಳಿಸಲಾಗಿದೆ.
ಸ್ಥಳೀಯ ಜವಾಹರ್ ನಗರ ಸೇರಿದಂತೆ ವಿವಿಧೆಡೆ ಮಹಾನಗರ ಪಾಲಿಕೆ ಆಯುಕ್ತ ಜುಬಿನ್ ಮಹಾಪಾತ್ರ ನಗರ ಪ್ರದಕ್ಷಿಣೆ ಹಾಕಿ ಚರಂಡಿ ಸ್ವಚ್ಛತೆ ಜೊತೆಗೆ ಮಾರಕ ರೋಗಗಳಿಗೆ ಕಾರಣವಾಗುವ ಸೊಳ್ಳೆಗಳ ನಿಯಂತ್ರಣಕ್ಕೆ ಆರೋಗ್ಯ ಇಲಾಖೆಯ ಸಹಕಾರದೊಂದಿಗೆ ಹೊಸ ಪ್ರಯೋಗಕ್ಕೆ ಅಣಿಯಾಗಿದ್ದಾರೆ. ಸೊಳ್ಳೆಗಳ ಮೊಟ್ಟೆ ಹಾಗೂ ಲಾರ್ವಾ ಹಂತದಲ್ಲಿಯೇ ನಾಶ ಮಾಡುವ ಮೂಲಕ ಸೊಳ್ಳೆ ನಿಯಂತ್ರಿಸುವ ನಿಟ್ಟಿನಲ್ಲಿ ಮುಂದಡಿ ಇಡಲಾಗಿದ್ದು, ಈಗಾಗಲೇ 2-3 ವಾರ್ಡ್ಗಳಲ್ಲಿ ಈ ಪ್ರಯೋಗ ಮಾಡಲಾಗುತ್ತಿದೆ. ಸ್ವತಃ ವಿವಿಧ ವಾರ್ಡ್ಗಳಿಗೆ ಭೇಟಿ ನೀಡಿದ ಆಯುಕ್ತರು ಚರಂಡಿಯ ಅವ್ಯವಸ್ಥೆಯನ್ನು ಕಣ್ಣಾರೆ ಕಂಡು ಈಗ ಸ್ವಚ್ಛತೆ ಹಾಗೂ ಸೊಳ್ಳೆಗಳ ನಾಶಕ್ಕೆ ಪ್ರತಿ ವಾರ್ಡಿಗೆ ಒಂದು ತಂಡ ರಚಿಸಲಾಗಿದ್ದು, ಅದು ಕಾರ್ಯನಿರ್ವಹಿಸುತ್ತದೆ ಎಂದು ಆಯುಕ್ತರು ತಿಳಿಸಿದ್ದಾರೆ.
ಸಿಂಧನೂರು ನಗರದ ಸ್ಥಳೀಯ ವಿರೋಧ ಪಕ್ಷದ ನಾಯಕ ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಹಾಗೂ ಪ್ರತಿಪಕ್ಷದ ನಾಯಕ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಕಸ ವಿಲೇವಾರಿ ಘಟಕಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಈ ಪರಿಶೀಲನೆ ವೇಳೆಯಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಕಸ ವಿಲೇವಾರಿ ಘಟಕದಿಂದ ಹಾಗೂ ಸಮರ್ಪಕವಾಗಿ ನಿರ್ವಹಣೆ ಮಾಡದ ಕಾರಣ ಪೌರಾಯುಕ್ತರು ಹಾಗೂ ಚುನಾಯಿತ ಪ್ರತಿನಿಧಿಗಳ ಕಾರ್ಯವೈಖರಿ ಬಗ್ಗೆ ದೂರು ನೀಡುವ ಜೊತೆಗೆ ಪೌರಾಯುಕ್ತ ಮಂಜುನಾಥ್ ಗುಂಡೂರು ಯಾವ ಪಕ್ಷ ಇದ್ದರೇನು, ಯಾವ ಪಕ್ಷದ ಶಾಸಕರು ಇದ್ದರೇನು, ನನಗೆ ಏನು ಮಾಡಲು ಸಾಧ್ಯವಿಲ್ಲ ಎನ್ನುವ ದುರಂಕಾರದ ಪರಮಾವಧಿಯನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಈ ಕಸ ವಿಲೇವಾರಿ ಘಟಕಕ್ಕೆ 5 ತಾಲೂಕಿನ ವೈದ್ಯಕೀಯ ಘನತ್ಯಾಜ್ಯ ವಿಲೇವಾರಿ ಸಂಗ್ರಹ ಮಾಡುವ ಕಾರ್ಯರೂಪಕ್ಕೆ ಈಗಾಗಲೇ ಚಾಲನೆ ನೀಡಿದ್ದು, ಇದರ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ ಎನ್ನುವುದು ಪೌರಾಯುಕ್ತರು ಹೇಳುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಜೊತೆಗೆ ಸಿಂಧನೂರು ನಗರದಲ್ಲಿ ತೆರಿಗೆ ಹಾಗೂ ಕರ ವಸೂಲಿಗಾಗಿ ಕಾನೂನು ನಿಯಮ ಹೇಳುವ ಇವರು 2 ವರ್ಷಗಳಿಂದ ಪರಿಸರ ಇಲಾಖೆಯಲ್ಲಿ ಕಸ ವಿಲೇವಾರಿ ಘಟಕಕ್ಕೆ ಲೈಸೆನ್ಸ್ ರಿನ್ಯೂವಲ್ ಮಾಡಿಸಿರುವುದಿಲ್ಲ. ಕೂಡಲೇ ಕಸ ವಿಲೇವಾರಿ ಘಟಕ ಸ್ಥಳಾಂತರ ಮಾಡಿಸಬೇಕು. ಕಸ ವಿಲೇವಾರಿಯಲ್ಲಿ ಕಾನೂನು ನಿಯಮಗಳನ್ನು ಮೀರುತ್ತಿರುವ ಅಧಿಕಾರಿಗಳ ವಿರುದ್ಧ ಹಾಗೂ ಕಸಕ್ಕೆ ಬೆಂಕಿ ಹಚ್ಚದ ಅಂದರೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚದ ವ್ಯಕ್ತಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಸರ್ಕಾರಕ್ಕೆ ಒತ್ತಾಯಿಸಬೇಕು ಎಂದು ಸ್ಥಳೀಯ ವಿರೋಧ ಪಕ್ಷದ ನಾಯಕ ಹಾಗೂ ಪ್ರತಿಪಕ್ಷದ ನಾಯಕರಿಗೆ ಮನವಿ ಸಲ್ಲಿಸಲಾಯಿತು.
Sir power power ಕೊಡ್ತೇವೆ. ಧನ್ಯವಾದ.
Video video.
ನಾಡ್ದು ಬುದ್ಧಿ ನೆನ್ಪಿಟ್ಕ.
ಸರಿ ಹಾಕಿ ಅವತ್ತಿನ ಕಸ ಅವತ್ತೇ ಲಿಕ್ವಿಡೇಟ್ ಮಾಡಬೇಕು. ಅದದ್ದು ಪಾಯಿಂಟ್ ವೈಸ್ ಬರೆದು ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೂ ಕಳಿಸ್ತೀನಿ, DCಗೂ ಕಳಿಸ್ತೀನಿ, ಕಮಿಷನರ್ಗೂ ಬರ್ತೀನಿ.
ಸರ್, ಮೊನ್ನೆ DC ಭೇಟಿಯಾಗಿ ಬಂದಿದ್ದೆ ಈಗ ಹೇಳ್ತೀನಿ, ಮುಂದೆ ಹೇಳ್ತೀನಿ.
ಬರೋ ಫೋಟೋ ಕಸದ್ದು ಅವ್ರದ್ದು ತಕ್ಕಂತ ನೀ ಮುಂದಕ್ಕೆ ಬಾ.
ಅವ್ರು ಏನಂದ್ರು, ಆಯ್ತು ಯಾರು ಜಾಗ ಕೊಡೋರಿದ್ರೆ ಹೇಳ್ರಿ, ಇಲ್ಲ ಬೇರೆ ಸರ್ಕಾರಿ ಜಾಗ ಇಲ್ಲ ದೂರ ಇದ್ದಲ್ಲಿ ಹೇಳ್ರಿ.
ಈಗ ಇಲ್ಲಿ ಸರ್ಕಾರಿ ಜಾಗ ಸುತ್ತಕೊಂಡು ಎಲ್ಲಿ ಇಲ್ಲ. ಕಲ್ಲೂರು ಬಗಲಾಗ ಮಾಡಕ್ ಹೋಗಿದ್ವಿ, ಮತ್ತೆ ಇಲ್ಲ ನೀರಾವರಿ ಇಲಾಖೆ ಜಾಗದಾಗ ಮಾಡ್ರಿ ಅಂದ್ರು. ಅದು ಮಾಡಕ್ ಬಿಡಬಾರ್ದು ಅಂತ ಕೆಲಸ ಮಾಡಿದ್ರು. ಕಡೆಗೆ ನಾನು ನೀರಾವರಿ ಇಲಾಖೆಗೆ ಹೋಗಿ ಕುಂತು ಒಂದು ಇಲಾಖೆಯಿಂದ ಇನ್ನೊಂದು ಇಲಾಖೆಗೆ ತಗೊಳ್ಳೋದು ದೊಡ್ಡ ಕಷ್ಟ. ಕ್ಯಾಬಿನೆಟ್ಗೆ ಹೋಗ್ಬೇಕು.
ಮನವಿ ಸ್ವೀಕರಿಸಿ ಸ್ಥಳೀಯ ವಿರೋಧ ಪಕ್ಷದ ನಾಯಕ ಹಾಗೂ ಬಿಜೆಪಿ ಮುಖಂಡರಾದ ಕೆ ಕರಿಯಪ್ಪ ಮಾತನಾಡಿ, ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಹಾಗೂ ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರಿಗೆ ಇದರ ಬಗ್ಗೆ ಮಾಹಿತಿ ನೀಡಿ ಬಜೆಟ್ ಅಧಿವೇಶನದಲ್ಲಿ ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ಳುವ ರೀತಿಯಲ್ಲಿ ಸಾಮಾಜಿಕವಾಗಿ ಜನತೆಯ ಪರವಾಗಿ ಕೆಲಸ ಮಾಡುವ ಭರವಸೆ ನೀಡಿದರು.
ನಮ್ಮ ಆರ್ ಅಶೋಕ್ ಅವರಿಗೆ ಮತ್ತು ನಮ್ಮ ರಾಜ್ಯಾಧ್ಯಕ್ಷರ ಯುವ ನಾಯಕರಾದಂಥ ವಿಜೇಂದ್ರ ಅವರು ಕೂಡ ಲೆಟರ್ ಅನ್ನು ಬರೆದು ನಾಳೆ ಬಜೆಟ್ ಅಧಿವೇಶನದಲ್ಲಿ ಇದರ ಬಗ್ಗೆ ಒತ್ತಾಯ ಮಾಡುವಂಥ ಕೆಲಸ ಮಾಡೋ ಜವಾಬ್ದಾರಿ ನಮ್ಮದಿದೆ. ನಾವು ಯಾವತ್ತಿದ್ರೂ ಭಾರತೀಯ ಜನತಾ ಪಾರ್ಟಿಯವರು ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸುವಂಥ ಪಾರ್ಟಿ. ನಾವು ಸಿದ್ದರಾಮಯ್ಯ ಅವರು ನಮ್ಮ ಆತ್ಮೀಯರಿದ್ದರೂ ಕೂಡ ನಾನು ಪಕ್ಷನೇ ಬೇರೆ ಸಿದ್ದರಾಮಯ್ಯನೇ ಬೇರೆ ಅಂತ ಹೇಳ್ತಾ ಇದ್ದೀನಿ. ನಾವು ಹೋರಾಟ ಮಾಡುವಂಥ ಕೆಲಸ ಮಾಡೇ ಮಾಡ್ತೀವಿ. ಹೋರಾಟಗಾರರು ಯಾವುದೇ ಕೆಲಸ ಇದ್ದು ಕರೆದ್ರು ಕೂಡ ಅವ್ರ ಜೊತೆಗೆ ಸ್ಪಂದಿಸುವಂಥ ಕೆಲಸ
ತದನಂತರ ಪ್ರತಿಪಕ್ಷದ ನಾಯಕ ಹಾಗೂ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಮಾತನಾಡಿ, ನನ್ನ ಅವಧಿಯಲ್ಲಿ ಈ ಘಟಕಕ್ಕೆ 3 ಕೋಟಿ ಅನುದಾನ ಬಿಡುಗಡೆಗೊಳಿಸಲಾಗಿತ್ತು. ಪ್ರತಿಯೊಂದು ಅನುದಾನ ಬಿಡುಗಡೆ ಮಾಡಬೇಕಾದರೆ ಕಡ್ಡಾಯವಾಗಿ ಶೇಕಡಾವಾರು 2.5ರಷ್ಟು ಈ ಘನತ್ಯಾಜ್ಯಕ್ಕಾಗಿಯೇ ಮೀಸಲಿಡಬೇಕು ಎನ್ನುವುದು ಕಡ್ಡಾಯ. 3 ಕೋಟಿ ಅನುದಾನ ಇಟ್ಟರೂ ಕೂಡ ಇನ್ನೂ ಟೆಂಡರ್ ಪ್ರಕ್ರಿಯೆ ನಡೆಯದೇ ಇರುವುದು ಸರಿಯಾದ ಕ್ರಮವಲ್ಲ. ಜೊತೆಗೆ ಸೂಕ್ತ ರೀತಿಯಲ್ಲಿ ಕಸದ ಘಟಕ ನಿರ್ವಹಣೆ ಮಾಡಿದ್ದೇ ಆದಲ್ಲಿ ರೈತರಿಗೆ ಹಾಗೂ ಜನಸಾಮಾನ್ಯರಿಗೆ ಅನುಕೂಲಕರ ಆಗುವ ರೀತಿಯಲ್ಲಿ ಕಸದಿಂದಲೇ ರಸ ಉತ್ಪಾದಿಸುವುದಕ್ಕೆ ಸಾಧ್ಯವಾಗುತ್ತದೆ. 5 ತಾಲೂಕಿನಿಂದ ವೈದ್ಯಕೀಯ ಘನತ್ಯಾಜ್ಯ ಈ ಘಟಕಕ್ಕೆ ಬರುವುದು ಅತ್ಯಂತ ಖಂಡನಾರ್ಹ ಎಂದರು.
ಈ ಘನತ್ಯಾಜ್ಯ ಘಟಕದಲ್ಲಿ ಬೆಂಕಿ ಹತ್ತಿರುವುದರ ಬಗ್ಗೆ, ಅದರಿಂದಾದ ಅನಾಹುತಗಳು, ರೈತರು ಇಲ್ಲಿ ಅಡ್ಡಾಡೋದಕ್ಕೂ ಆಗೋದಿಲ್ಲ. ಆ ಮಲಿನ ಹೊಗೆ ಬೀಳ್ತಾ ಇದರಿಂದ ಸಾರ್ವಜನಿಕರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀಳ್ತದೆ ಅನ್ನುವ ಭಾವನೆಯೊಂದಿಗೆ ಇನ್ನೊಂದು ವಿಷಯವನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. 5 ತಾಲೂಕಿನ ಆಸ್ಪತ್ರೆಗಳ ತ್ಯಾಜ್ಯ ವಿಲೇವಾರಿಗೆ 1 ಎಕರೆ ಇದೇ ಇದರಲ್ಲಿ ಕ್ರಿಯಾಯೋಜನೆಯನ್ನು ತಯಾರು ಮಾಡಿ 1 ಕೋಟಿ ಹಣ ಬಿಡುಗಡೆ ಮಾಡಿದ್ದಾರೆ ಅಂತಕ್ಕಂಥದ್ದು, ಅದನ್ನು
ಆಯುಕ್ತರು ಹೇಳಿದ್ರು ಸರ್,
ಆಯ್ತು ಹೇಳಿ ಸರ್, ಅದನ್ನೆಲ್ಲ
ಆಯುಕ್ತರು ಹೇಳಿದ್ದಾರೆ ಅಂತಕ್ಕಂಥ
ಹೇಳಿದ್ದಾರೆ.
ನಾವು ಕೊಟ್ಟಿಲ್ಲ ಅಂತ ಹೇಳಕತ್ತೀನಿ ಸರ್ ಕೇಳಿದ್ರೆ.
ಮಾತನ್ನು ಹೇಳಿದ್ದಾರೆ. ಸರಿ, ಈಗ ಅದೇನಾದರೂ ಆ ತರಹದ ಯೋಜನೆ ರೂಪ ಮಾಡೋಕ್ಕೆ ಹೋಗಿದ್ದರೆ ನಾನು ಕೂಡ ಒತ್ತಾಯ ಮಾಡ್ತೇನೆ, ಅದನ್ನು ಇಲ್ಲಿ ಮಾಡುವ ಅವಶ್ಯಕತೆ ಇಲ್ಲ. ಈಗಿರೋದನ್ನೇ ನಿಮ್ಮಿಂದ ಮಾಡೋಕ್ಕಾಗ್ತಾ ಇಲ್ಲ. 5 ತಾಲೂಕಿನ ತಂದಾಕಿ ಏನು ಮಾಡ್ತಾರೆ ಇವರು? ನೋಡಿ, ಈ ತ್ಯಾಜ್ಯಗಳ ಈ ಘಟಕಕ್ಕೆ ಅವ್ರಿಗೇನು ಹಣ ಬರ್ತದೆ, ಎಲ್ಲ ಇಲಾಖೆಯಿಂದ ಬರುವ ಹಣದಲ್ಲಿ 25% ಹಣ ಇದಕ್ಕಾಗಿ ತೆಗೆದಿಡಬೇಕು. 10 ಕೋಟಿ ಬಂದರೆ 2.5 ಕೋಟಿ ಇದನ್ನು ಇಂಪ್ರೂವ್ ಮಾಡೋದಕ್ಕೆ ತೆಗೆದಿಡಬೇಕು. ನಾವಿದ್ದಾಗ 3.5 ಕೋಟಿ ಕೊಟ್ಟು ಇಲ್ಲಿ ಮಿಷಿನರಿ ಹಾಕಬೇಕು, ಶೆಡ್ ಹಾಕಬೇಕು ಅಂತೇಳಿ ಶೆಡ್ಗಳನ್ನು ಹಾಕ್ಯಾರ. ಅವಾಗ ಹಿಂದೂ ಒಂದಿಷ್ಟು ಹಾಕ್ಯಾರ, ನಾವಿದ್ದಾಗ ಇವೆಲ್ಲನೂ ಮಾಡಿದರು. ಈಗ ಇನ್ನೂ ಮಾಡಕತ್ತಾರೆ, ಇಲ್ಲಿನೂ ಒಂದು ಶೆಡ್ ಈಗ ಕಟ್ಟಕತ್ತಾರೆ.
ಬರ್ರಿ ಸರ್, ಎಲ್ಲರೂ ಬರ್ರಿ.
ಗ್ರಾಮಸ್ಥರು ಹೋಗ್ರಿ.
ಈ ಕಡೆ.
ಜಾಗ 1.5 ಎಕರೆ ಹೊಲದಲ್ಲಿ ಆ ಜಾಗದಲ್ಲಿ ಕ್ರಿಯಾ ಯೋಜನೆ ಮಾಡಿಕೊಂಡಿದ್ದಾರೆ. ಬರೀ ನಮ್ಮ ಸಿಂಧನೂರು ವಲಸಲ್ಲ, 5 ತಾಲೂಕಿನ ವಲಸೆಗಳನ್ನು ತಂದು ಹಾಕೋದಕ್ಕೆ ಕ್ರಿಯಾ ಯೋಜನೆ ಆಗಿದ್ದಾರೆ. ಅದು ಸ್ಟಾಪ್ ಆಗಬೇಕು, ಸ್ಥಳಾಂತರ ಆಗಬೇಕು.
5 ತಾಲೂಕು ಮೆಡಿಕಲ್
ಇವೆರಡು 5 ತಾಲೂಕು ಮೆಡಿಕಲ್ ತ್ಯಾಜ್ಯ ಕ್ರಿಯಾ ಯೋಜನೆಯೂ ಆಗಿದೆ, ಹಣನೂ ಬಿಡುಗಡೆ ಮಾಡಿದ್ದಾರೆ.
ತ್ಯಾಜ್ಯ 5 ತಾಲೂಕು
ಇಲ್ಲಿಗೆ ಬರುತ್ತದೆ, ನಮ್ಮೂರ್ದಷ್ಟೇ ಅಲ್ಲ. ಹಾಗಾಗಿ ಇವೆರಡು ಬೇಡಿಕೆ ನಮ್ಮ ಸ್ಥಳಾಂತರ ಆಗುವವರೆಗೂ ನಮ್ಮ ಹೋರಾಟ ನಿರಂತರ. ಅದಕ್ಕೆ ನಮ್ಮ ಬೇಡಿಕೆಗೆ ಸ್ಪಂದಿಸಿ, ಸಮಸ್ಯೆಗೆ ಸ್ಪಂದಿಸಿರುವಂತಹ ನಾಡುಗೌಡರು.
ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಸವರಾಜ ನಾಡಗೌಡ, ನಗರ ಘಟಕದ ಅಧ್ಯಕ್ಷ ರವಿಕುಮಾರ್, ಉಪನ್ಯಾಸಕ ಪರಶುರಾಮ್ ಮಲ್ಲಾಪುರ್, ವನಸಿರಿ ಅಮರೇಗೌಡ ಮಲ್ಲಾಪುರ್, ನಗರಸಭೆ ಸದಸ್ಯರಾದ ಚಂದ್ರಶೇಖರ್ ಮೈಲಾರ, ಎಸ್ಬಿ ಟೇಲರ್, ಮಾಜಿ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಅಶೋಕ್ ಗೌಡ ಗದ್ರಟಗಿ, ಸುಮಿತ್ ತಡಕಲ್, ಅಲ್ಲಮಪ್ರಭು ಪೂಜಾರಿ, ಜಗದೀಶ್ ಸುಕಾಲಪೇಟೆ, ಪ್ರಭು ದೇವರಗುಡಿ, ಸೈಯದ್ ಆಫೀಸ್ ಇದ್ದರು.
ಈಗ ಜಾಹೀರಾತು.
ಕೈಲಾಸ ಮಹಾದ್ವಾರ ಶ್ರೀ ನೀಲಗಿರಿ ಸಾಲಿ ಮಠದಲ್ಲಿ ದೀಪೋತ್ಸವ ಕಾರ್ಯಕ್ರಮವನ್ನು ದಿನಾಂಕ 26/2/2025 ಬುಧವಾರ ಮಹಾಶಿವರಾತ್ರಿಯಂದು ಹಮ್ಮಿಕೊಳ್ಳಲಾಗಿದೆ. ಪೂಜ್ಯ ಶ್ರೀ ಶ್ರೀ ಸುಗುರಯ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಮಹಾಪೂಜೆ, ಸಾಯಂಕಾಲ 6:12 ದೀಪೋತ್ಸವ ಮತ್ತು ಶಿವನಾಮ ಸ್ಮರಣೆ ಜರುಗುವುದು. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶ್ರೀಮಠದ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ. ಸ್ಥಳ ಶ್ರೀ ನೀಲಗಿರಿ ಸಾಲಿ ಮಠ, ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದ ಹತ್ತಿರ, ಮಡ್ಡಿಪೇಟೆ, ರಾಯಚೂರು. ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಶ್ರೀ ಸುಗುರಯ್ಯ ಮಹಾಸ್ವಾಮಿಗಳು, ಪೀಠಾಧಿಪತಿಗಳು, ಶ್ರೀ ನೀಲಗಿರಿ ಸಾಲಿಮಠ, ರಾಯಚೂರು ಹಾಗೂ ಶ್ರೀ ನೀಲಗಿರಿ ಸಾಲಿಮಠ ಹಾಗೂ ಪ್ರಚಾರ ಸೇವಾ ಸಮಿತಿ ರಾಯಚೂರು, ಕಲಬುರ್ಗಿ ಮತ್ತು ತೆಲಂಗಾಣ ರಾಜ್ಯ ಭಕ್ತ ಸಮೂಹ ಹಾಗೂ ಸಕಲ ಸದ್ಭಕ್ತ ಮಂಡಳಿ.
ಜಾಹೀರಾತಿನ ನಂತರ ಅಮೋಘ ವಾರ್ತೆಗಳಿಗೆ ಪುನಃ ಸ್ವಾಗತ. ಮಹಿಳೆಯರು ಸಂಘಟಿತರಾಗಿ ಕೌಶಲ್ಯಾಭಿವೃದ್ಧಿ ಬೆಳೆಸಿಕೊಳ್ಳುವ ಮೂಲಕ ಜ್ಞಾನವಂತರಾಗಬೇಕು, ಎಲ್ಲ ರಂಗದಲ್ಲೂ ಸಾಧನೆ ಮಾಡಬೇಕು ಎಂದು ಲಿಂಗಸುಗೂರು ಕ್ಷೇತ್ರದ ಶಾಸಕರಾದ ಮಾನಪ್ಪ ವಜ್ಜಲ್ ಕರೆ ನೀಡಿದರು.
ತಾಲೂಕಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಹಾಗೂ ಜ್ಞಾನ ವಿಕಾಸ ಸಂಸ್ಥೆ ಇವರ ಸಹಯೋಗದಲ್ಲಿ ರೆಡ್ಡರ ಪತ್ತಿನ ಸಹಕಾರಿ ಬ್ಯಾಂಕಿನ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿಯನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಮಹಿಳೆಯರು ಹುಟ್ಟಿದ ಮತ್ತು ಮೆಟ್ಟಿದ ಎರಡು ಮನೆಗಳನ್ನು ಬೆಳಗುವ ನಂದಾದೀಪವಿದ್ದಂತೆ. ಮನೆಯ ಜೊತೆಗೆ ಸಮಾಜದ, ದೇಶದ ಅಭಿವೃದ್ಧಿಗೂ ಕಂಕಣಬದ್ಧರಾಗಿ ಕೆಲಸ ಮಾಡಬೇಕು ಎಂದರು.
ತಮಸೋ ಮಾ ಅಮೃತಂಗಮಯ. ಓಂ ಶಾಂತಿ.
ಜೋರಾದ ಚಪ್ಪಾಳೆ ಮೂಲಕ.
ಕಾರ್ಯಕ್ರಮ ನಡೀತಾ ಇದೆ.
ಏನಾಗ್ತಿದೆ ಅಂದ್ರೆ ಇವತ್ತು ಹೆಣ್ಣು ಸಂಸಾರದ ಕಣ್ಣು. ಹೆಣ್ಣು ಇಲ್ಲಂದಿದ್ರೆ, ತಾಯಿ ಇಲ್ಲದಿದ್ರೆ ಯಾವುದೇ ಇವತ್ತು ಪ್ರಪಂಚನೇ ಬೆಳೆಯಕ್ಕೆ ಸಾಧ್ಯ ಆಗ್ತಿಲ್ಲ. ಧರ್ಮಸ್ಥಳ ಟ್ರಸ್ಟ್ ವತಿಯಿಂದ ಆಗ್ತಕ್ಕಂಥದ್ದು, ಧರ್ಮಸ್ಥಳ ಟ್ರಸ್ಟಿಂದ ಆಗ್ತಕ್ಕಂಥ ಸಾಧನೆ ಇದು ಸಣ್ಣದಲ್ಲ. ಸುಮಾರು 6 ಲಕ್ಷ ಸಂಘಗಳನ್ನು ಕಟ್ಟಿ 55 ಲಕ್ಷ ಸದಸ್ಯತ್ವಗಳನ್ನು ಹೊಂದಿರತಕ್ಕಂಥದ್ದು. ಎಲ್ಲ ಮಹಿಳೆಯರಿಗೆ ರಾಜ್ಯದಲ್ಲಿ 7 ಬ್ಯಾಂಕ್ಗಳಿಂದ 3 ಲಕ್ಷದಿಂದ 5 ಲಕ್ಷದವರೆಗೆ ಸಾಲ ಸಿಗ್ತಕ್ಕಂಥ ಸಾಧನೆ ಇದು ಸಣ್ಣ ಸಾಧನೆ ಅಲ್ಲ. ಇಂಥ ಒಂದು ಸಾಧನೆ ಮಾಡಿ ರಾಜ್ಯದಲ್ಲಿ 55 ಲಕ್ಷ ಸದಸ್ಯತ್ವ ಹೊಂದಿ ಇವರಿಗೆಲ್ಲರಿಗೂ ಎಲ್ಲ ಅವಕಾಶಗಳನ್ನು ಕೊಡ್ತಕ್ಕಂಥ ಸಾಧನೆ ಯಾರಾದ್ರೂ ಮಾಡಿದ್ರ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಜಿಯವರು ಅಂತಕ್ಕಂಥ ಮಾತನ್ನು ನಾವು ಸಾರ್ಥವಾಗಿ ಹೇಳಬೇಕಾಗುತ್ತೆ. ದೇಶದಲ್ಲಿ ಅನೇಕ ಸಂಸ್ಥೆಗಳು ಇರಬಹುದು, ಆದರೆ ಇಂಥ ಒಂದು ದೊಡ್ಡ ಸಾಹಸವನ್ನು ಮಾಡಿದಂಥ ಸಾಧನೆ ನಮ್ಮ ಧರ್ಮಸ್ಥಳ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಜಿಯವರಿಗೆ ಇದೆ ಅಂತಕ್ಕಂಥದ್ದನ್ನು ನಾವು ಹೇಳಬೇಕಾಗುತ್ತೆ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಮೋಹನ್ ನಾಯಕ್, ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರಾದ ಡಾಕ್ಟರ್ ಶಶಿಕಲಾ ಭೋವಿ, ಅಯ್ಯಪ್ಪ ಮಾಳೂರು, ಗೋವಿಂದ ನಾಯಕ್, ಮಹಮ್ಮದ್ ರಫಿ, ಗಿರಿಮಲ್ಲನ್ ಗೌಡ, ಹುಲ್ಲೇಶ ಸಾಹುಕಾರ, ಮುದುಕಪ್ಪ ನಾಯಕ್, ನಾಗರತ್ನ ಗುತ್ತೇದಾರ, ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ತಾಲೂಕಿನ ಎಲ್ಲಾ ಸಿಬ್ಬಂದಿ ವರ್ಗದವರು, ಸ್ವಸಹಾಯ ಸಂಘದ ಮಹಿಳೆಯರು ಉಪಸ್ಥಿತರಿದ್ದರು.
ಕಾರ್ಮಿಕ ಜನವಿರೋಧಿ ನೀತಿಗಳನ್ನು ಕೈಬಿಟ್ಟು ಕಾರ್ಮಿಕ ವರ್ಗದ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮಾರ್ಚ್ 3ರಿಂದ 7ರವರೆಗೆ ಅಹೋರಾತ್ರಿ ಧರಣಿ ನಡೆಸಲು ಬೆಂಗಳೂರು ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು Centre of Indian Trade Unions ಜಿಲ್ಲಾಧ್ಯಕ್ಷೆ ಎಚ್ ಪದ್ಮಾ ತಿಳಿಸಿದರು.
ಕೇಂದ್ರದಲ್ಲಿ ಅಧಿಕಾರ ನಡೆಸುತ್ತಿರುವ ಬಿಜೆಪಿ ನೇತೃತ್ವದ ಸರ್ಕಾರ ಇತ್ತೀಚೆಗೆ ಮಂಡಿಸಿದ 2025ನೇ ಸಾಲಿನ ಬಜೆಟ್ ಮತ್ತೊಮ್ಮೆ 99%ರಷ್ಟಿರುವ ದುಡಿಯುವ ವರ್ಗಕ್ಕೆ ದ್ರೋಹ ಬಗೆದಿದೆ ಹಾಗೂ ದೇಶದ 1%ರಷ್ಟು ಇರುವ ಶ್ರೀಮಂತರ ಪಕ್ಷಪಾತಿಯಾಗಿದೆ. ಇದುವರೆಗೂ ನಮ್ಮ ಸಾರ್ವಜನಿಕ ಹೆಮ್ಮೆಯ ಕ್ಷೇತ್ರಗಳಾದ ವಿದ್ಯುತ್, ತೈಲ, ಸಾರಿಗೆ ಮತ್ತು ಹೆದ್ದಾರಿಗಳು, ಕಲ್ಲಿದ್ದಲು ಮತ್ತು ಇತರೆ ಖನಿಜಗಳು ಸೇರಿದಂತೆ ಅಮೂಲ್ಯವಾದ ಮೂಲಸೌಕರ್ಯಗಳು, ಅಮೂಲ್ಯ ಖನಿಜಗಳು, ಸಾರ್ವಜನಿಕ ಸೇವಾ ಜಾಲ ಇತ್ಯಾದಿಗಳನ್ನು ಖಾಸಗಿ ವಲಯಕ್ಕೆ ಹಸ್ತಾಂತರಿಸಲು ಬೇಕಾದ ಸ್ಪಷ್ಟ ನೀಲಿನಕ್ಷೆಯನ್ನು ಸಿದ್ಧಪಡಿಸಿದೆ. ಅದೇ ವೇಳೆಗೆ ನಮ್ಮ ದೇಶದ ಅಭಿವೃದ್ಧಿ, ಶಿಕ್ಷಣ, ಆರೋಗ್ಯ, ಉದ್ಯೋಗ ಹಾಗೂ ಆಹಾರ ಪೂರೈಸಲು ಬೇಕಾದ ಸಂಪನ್ಮೂಲವನ್ನು ಕಡಿತಗೊಳಿಸಿದೆ.
ದೇಶದ ದುಡಿಯುವ ಜನ ವಿಭಾಗಗಳಾದ ಅಂಗನವಾಡಿ, ಬಿಸಿಯೂಟ, ಆಶಾ, ಉದ್ಯೋಗ ಖಾತ್ರಿ ಮೊದಲಾದ ಯೋಜನೆಗಳಿಗೆ ಹಾಗೂ ಅಲ್ಲಿ ದುಡಿಯುತ್ತಿರುವ ಕೋಟ್ಯಾಂತರ ಗೌರವಧನ ಆಧಾರದಲ್ಲಿನ ನೌಕರರು ಹಾಗೂ ಅಸಂಘಟಿತ ಕಾರ್ಮಿಕ ವರ್ಗ ಜೀವನೋಪಾಯಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಲಾಗಿದೆ. ಕೇಂದ್ರದಲ್ಲಿನ ಎನ್ಡಿಎ ಸರ್ಕಾರವು ಅನುಸರಿಸುವ ಆರ್ಥಿಕ ನೀತಿಗಳನ್ನೇ ರಾಜ್ಯದ ಕಾಂಗ್ರೆಸ್ ಸರ್ಕಾರವು ಬಹುತೇಕ ಅನುಸರಿಸುತ್ತಿದೆ. ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರದ ಆರ್ಥಿಕ ನೀತಿಗಳ ವಿರುದ್ಧ ಕಾಂಗ್ರೆಸ್ ಪಕ್ಷದ ನಾಯಕರು ಜೋರು ಧ್ವನಿಯಲ್ಲಿ ಮಾತನಾಡುತ್ತಾರೆ. ಆದರೆ ಕಾಂಗ್ರೆಸ್ ಸರ್ಕಾರದ ನೀತಿಗಳು ವಿಭಿನ್ನ ರೀತಿಯಲ್ಲಿ ರೂಪಿಸಲು ಆಗುತ್ತಿಲ್ಲ. ಈ ಎರಡು ಪಕ್ಷಗಳು ಬೇರೆ ಬೇರೆಯಾದರೂ ನೀತಿಗಳೆಲ್ಲ ಒಂದೇಯಾಗಿವೆ. ರಾಜ್ಯದ ಕಾಂಗ್ರೆಸ್ 2023ರ ವಿಧಾನಸಭಾ ಚುನಾವಣೆಗಳ ಸಂದರ್ಭದಲ್ಲಿ ಕನಿಷ್ಠ ವೇತನ ವೈಜ್ಞಾನಿಕವಾದ ಭರವಸೆ ನೀಡಲಾಗಿತ್ತು. ಆದರೆ ಆ ಬಗ್ಗೆ ಕ್ರಮ ವಹಿಸಿಲ್ಲ. ಬದಲಾಗಿ ಬಿಜೆಪಿ ಜಾರಿಗೊಳಿಸಿದ್ದ ಕೆಲಸದ ಅವಧಿಯನ್ನು ಹೆಚ್ಚಿಸುವ ಆದೇಶವನ್ನು ಹಿಂಪಡೆಯಲಿಲ್ಲ. ಮಹಿಳಾ ಕಾರ್ಮಿಕರಿಗೆ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡಿಸಲು ಅವಕಾಶ ನೀಡುವ ಕಾನೂನು ತಿದ್ದುಪಡಿಗಳನ್ನು ವಾಪಸ್ ಪಡೆಯಲಿಲ್ಲ. ಹಮಾಲಿ, ಆಟೋ, ಮನೆ ಕೆಲಸ, ಬೀದಿ ಬದಿ ಮೊದಲಾದ ಅಸಂಘಟಿತ ಕಾರ್ಮಿಕರಿಗೆ ಕಲ್ಯಾಣ ಯೋಜನೆಗಳ ಜಾರಿಗೆ ಅಗತ್ಯವಿರುವ ಅನುದಾನವನ್ನು ನೀಡಲಿಲ್ಲ. ಅಂಗನವಾಡಿ, ಬಿಸಿಯೂಟ, ಆಶಾ ಮುಂತಾದ ಸರ್ಕಾರಿ ಯೋಜನೆಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರ ಬೇಡಿಕೆಗಳ ಈಡೇರಿಕೆಗೆ ಯಾವುದೇ ಕ್ರಮ ವಹಿಸಲಿಲ್ಲ. ವಿಧಾನಸಭಾ ಚುನಾವಣೆಯಲ್ಲಿ ಭ್ರಷ್ಟ ಬಿಜೆಪಿ ವಿರುದ್ಧ ರಾಜ್ಯದ ಕಾರ್ಮಿಕ ವರ್ಗ ಮತ ಚಲಾಯಿಸಿತ್ತು. ಆದರೆ ಅಧಿಕಾರಕ್ಕೆ ಬಂದ ಮೇಲೆ ಈ ಪ್ರಮುಖ ಬೇಡಿಕೆ ಈಡೇರಿಸುವ ಬದಲು ಬಿಜೆಪಿ ಪಕ್ಷದ ಆರ್ಥಿಕ ನೀತಿಗಳನ್ನೇ ರಾಜ್ಯದ ಕಾಂಗ್ರೆಸ್ ಸರ್ಕಾರವು ಮುಂದುವರಿಸುತ್ತಿದೆ.
ಕಾರ್ಮಿಕರ ಜನ ವಿರೋಧಿ ನೀತಿಗಳನ್ನು ಕೈಬಿಡಲು ಮತ್ತು ಕಾರ್ಮಿಕರ ವರ್ಗದ ಬೇಡಿಕೆಗಳನ್ನು ಈಡೇರಿಸಲು ಮಾರ್ಚ್ 3ನೇ ತಾರೀಕಿನಿಂದ ಮಾರ್ಚ್ 7ನೇ ತಾರೀಕು ತನಕ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಹೋರಾಟ ನಡೆಯಲಿದ್ದು, ಈ ಹೋರಾಟದಲ್ಲಿ ಪ್ರತಿ ಸಂಘಟನೆಗಳಿಂದ ಕೂಡ ನಾವು ಈ ಹೋರಾಟದಲ್ಲಿ ಭಾಗವಹಿಸಲಿದ್ದೇವೆ. ಮೊದಲನೇದಾಗಿ 3ನೇ ತಾರೀಕಿಂದ ಗ್ರಾಮ ಪಂಚಾಯತ್ ನೌಕರದಾರರ ಹೋರಾಟ ಇದೆ. ಮತ್ತು 4ನೇ ತಾರೀಕು ಬಿಸಿ ಊಟ ಅಕ್ಷರದಾಸೋಹ ಸಂಘಟನೆಯಿಂದ ಹೋರಾಟ ಇದೆ. ಮತ್ತು ಆಮೇಲೆ ಕಟ್ಟಡ ಕಾರ್ಮಿಕರ ಹೋರಾಟ, ಆಮೇಲೆ ಅಸಂಘಟಿತ ಕಾರ್ಮಿಕರು ಮತ್ತು ಸಂಘಟಿತ ಕಾರ್ಮಿಕರದ್ದು ಹೋರಾಟ ಇದೆ. ಮತ್ತು ಲಾಸ್ಟು 7ನೇ ತಾರೀಕು ಅಂಗನವಾಡಿ ನೌಕರರದ್ದು ಕೂಡ ಹೋರಾಟ ಅವತ್ತು ಇದೆ, ಅಹೋರಾತ್ರಿ ಹೋರಾಟ ಇದೆ. ಈ ಹೋರಾಟದಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ಕನಿಷ್ಠ ವೇತನ ಜಾರಿಗೊಳಿಸಬೇಕು ಮತ್ತು ಸ್ಕೀಮ್ ನೌಕರರನ್ನು ಕಾಯಂ ನೌಕರರನ್ನು ಪರಿಗಣಿಸಬೇಕು. ಮತ್ತು ಇದೇ ರೀತಿಯಾಗಿ ಅಗತ್ಯ ವಸ್ತುಗಳ ಬೆಲೆಗಳನ್ನು ಕೂಡ ನಿಯಂತ್ರಿಸಬೇಕು. ಅದೇ ರೀತಿಯಾಗಿ ಮತ್ತು ಉಳಿದಂಥ ಅಸಂಘಟಿತ ಕಾರ್ಮಿಕರಿಗೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಬೇಡಿಕೆಗಳೇನಿದಾವೆ ಅವೆಲ್ಲ ಕೂಡ ಈಡೇರಿಸಬೇಕಂತ ಹೇಳುತ್ತಾ, ನಾವು ಇದೇ ಮಾರ್ಚ್ ತಿಂಗಳಲ್ಲಿ ನಾವು 3ನೇ ತಾರೀಕಿನಿಂದ ಅನಿರ್ದಿಷ್ಟ ಹೋರಾಟವನ್ನು 7ನೇ ತಾರೀಕು ತನಕ ಹೋರಾಟವನ್ನು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ನಡೆಯಲಿದ್ದು, ಈ ಹೋರಾಟಕ್ಕೆ ಇಡೀ ರಾಯಚೂರು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಂಘಟಿತ ಕಾರ್ಮಿಕರು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಹೀಗಾಗಿ ಪಕ್ಷಗಳು ಮತ್ತು ನೇತಾರರು ಬದಲಾದರೆ ಹೊರತು ನೀತಿಗಳು ಬದಲಾಗಲಿಲ್ಲ. ಹೀಗಾಗಿ ಶ್ರಮಜೀವಿಗಳ ಪರವಾದ ನೀತಿಗಳು ಹಾಗೂ ಹಕ್ಕುಗಳಿಗಾಗಿ ಈ ಹೋರಾಟ ಅನಿವಾರ್ಯವಾಗಿದೆ. ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಆಗ್ರಹಿಸಿ ಮಾರ್ಚ್ 3ರಿಂದ 7ರವರೆಗೆ ಅಹೋರಾತ್ರಿ ಹೋರಾಟ ರಂಗವಾರು ಈ ಕೆಳಕಂಡಂತೆ ಹೋರಾಟಗಳನ್ನು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯ ಸರ್ಕಾರದ ಬಜೆಟ್ ಮಂಡನೆಯಾಗುತ್ತಿರುವ ಸಂದರ್ಭದಲ್ಲಿ ರೂಪಿಸಲಾಗಿದೆ. ಇದರನ್ವಯ ರಾಯಚೂರು ಜಿಲ್ಲೆಯ ಸಿಐಟಿಯು ಅಡಿಯಲ್ಲಿ ಬರುವ ವಿವಿಧ ವರ್ಗಗಳಾದ ಮಾರ್ಚ್ 3ರಂದು ಗ್ರಾಮ ಪಂಚಾಯತ್ ನೌಕರರು, ಮಾರ್ಚ್ 4ರಂದು ಅಕ್ಷರ ದಾಸೋಹ ನೌಕರರು, ಮಾರ್ಚ್ 5ರಂದು ಕಟ್ಟಡ ನಿರ್ಮಾಣ ಕಾರ್ಮಿಕರು, ಮಾರ್ಚ್ 6ರಂದು ಸಂಘಟಿತ ಮತ್ತು ಅಸಂಘಟಿತ ವಲಯದ ಎಲ್ಲ ಕಾರ್ಮಿಕರು, ಮಾರ್ಚ್ 7ರಂದು ಅಂಗನವಾಡಿ ನೌಕರರು ಮೇಲ್ಕಂಡ ದಿನಾಂಕಗಳಲ್ಲಿ ಭಾಗವಹಿಸುವ ಮೂಲಕ ಹೋರಾಟ ಯಶಸ್ವಿಗೊಳಿಸುವಂತೆ ಸಿಐಟಿಯು ಜಿಲ್ಲಾಧ್ಯಕ್ಷೆ ಎಚ್ ಪದ್ಮಾ ಹೇಳಿಕೆಯೊಂದನ್ನು ಬಿಡುಗಡೆ ಮಾಡಿ ತಿಳಿಸಿದ್ದಾರೆ.
ರಸ್ತೆ ದಾಟುತ್ತಿರುವಾಗ ವೇಗವಾಗಿ ಬಂದ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಶಾಸಕರ ಸಹೋದರಿ ಪುತ್ರ ಸಾವಿಗೀಡಾದ ಘಟನೆ ವರದಿಯಾಗಿದೆ.
ರಾಯಚೂರು ಜಿಲ್ಲೆಯ ಸಿಂಧನೂರು ಕ್ಷೇತ್ರದ ಶಾಸಕ ಹಂಪನಗೌಡ ಬಾದರ್ಲಿ ಅವರ ಸಹೋದರಿಯ ಪುತ್ರ ದೀಪುಗೌಡ ಮಂಗಳೂರಿನಲ್ಲಿ ಓದುತ್ತಿದ್ದ ಮಗನನ್ನು ಮಾತನಾಡಿಸಲು ಹೋಗುತ್ತಿದ್ದ ವೇಳೆ ರಸ್ತೆ ದಾಟುತ್ತಿದ್ದಾಗ ವೇಗವಾಗಿ ಬಂದ ಕಾರು ನೇರವಾಗಿ ಡಿಕ್ಕಿ ಹೊಡೆದ ಪರಿಣಾಮ ಸಾವನ್ನಪ್ಪಿದ್ದಾರೆ. ಮಗನ ಹುಟ್ಟುಹಬ್ಬದ ಸಂಭ್ರಮದ ಹಿನ್ನೆಲೆಯಲ್ಲಿ ಮಾತನಾಡಿಸಲು ಮಂಗಳೂರಿಗೆ ತೆರಳಿದ್ದ ದೀಪುಗೌಡ ಊಟಕ್ಕೆ ತೆರಳುತ್ತಿರುವಾಗ ಕಾರು ಡಿಕ್ಕಿ ಹೊಡೆದಿದೆ. ಕಾರು ಡಿಕ್ಕಿ ಹೊಡೆದ ಭೀಕರ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕಾರು ಡಿಕ್ಕಿ ಹೊಡೆದ ರಭಸಕ್ಕೆ ದೀಪುಗೌಡ ಗಾಳಿಯಲ್ಲಿ ಹಾರಿ ಹೋಗಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ತುರ್ವಿಹಾಳದಲ್ಲಿ ಅಮೋಘ ಸಿದ್ದೇಶ್ವರ ಮಠದಿಂದ ಭಾನುವಾರ ನಡೆದ ಸಾಮೂಹಿಕ ವಿವಾಹದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ 71 ಜೋಡಿಗಳು. ಸೊಳ್ಳೆಗಳ ನಾಶಕ್ಕೆ ಹೊಸ ಪ್ರಯೋಗಕ್ಕಿಳಿದ ಮಹಾನಗರ ಪಾಲಿಕೆ, ಸ್ವತಃ ಮೇಲ್ವಿಚಾರಣೆಗೆ ಇಳಿದಿರುವ ಆಯುಕ್ತ ಜುಬಿನ್ ಮಹಾಪಾತ್ರ. ಸಿಂಧನೂರಿನ ಮಲ್ಲಾಪುರ ಬಳಿ ಇರುವ ಘನತ್ಯಾಜ್ಯ ಘಟಕಕ್ಕೆ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಹಾಗೂ ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಭೇಟಿ. ಮಹಿಳಾ ವಿಚಾರಗೋಷ್ಠಿ ಶಾಸಕ ಮಾನಪ್ಪ ಡಿ ವಜ್ಜಲ್ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ. ಮಾರ್ಚ್ 3ರಿಂದ 7ರವರೆಗೆ ಅಹೋರಾತ್ರಿ ಧರಣಿಯಲ್ಲಿ ಪಾಲ್ಗೊಳ್ಳಲು ಬೆಂಗಳೂರು ಚಲೋ ಸಿಐಟಿಯು ಜಿಲ್ಲಾ ಅಧ್ಯಕ್ಷೆ ಎಚ್ ಪದ್ಮಾ ಕರೆ.
ಮತ್ತು ರಸ್ತೆ ದಾಟುತ್ತಿರುವಾಗ ಕಾರು ಡಿಕ್ಕಿ ಹೊಡೆದು ಶಾಸಕರ ಸಹೋದರಿಯ ಪುತ್ರ ಸಾವು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ಅಮೋಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.